ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಹೊಸ ವೀಡಿಯೋ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಮ್ಮ ತಮ್ಮ ಸರ್ ಕ್ವಾಟ್ಲೆ ಕೊಟ್ಟಿನಿ, ವಿಡಿಯೋ ಪೂರ್ತಿ ನೋಡಿ.
ನಾಳೆ ಬಂದ್ ತಿನ್ನು, ಬಿಸ್ಕೆಟ್ ತಿಂತ ಬಂದ್ ತಿನ್ಬೇಕು. ಬಂದ್ ಬಿಸ್ಕೆಟ್ ನನಗಿರೋದು ಅದು ಎಲ್ಲ ತಿಂತಿ ತಗದ್ ಒಂದೇ ಖಾಲಿ ಮಾಡಿ ತಿನ್ ಖಾಲಿ ಮಾಡ್ಕ್ಯಾ.
ಒಂದೈತು, ಅರ್ಧ ಮಾಡು.
ನೋಡಮ್ಮ, ಎಲ್ಲ ಬಿಸ್ಕೆಟ್ ತಿಂದವನ.
ಅರ್ಧ ಮಾಡ.
ಅದ್ರಾಗ ಆರನೇ ಇರ್ತಾವು.
ಅಲ್ಲ, ಅರ್ಧ ತಗ, ಅರ್ಧ ಕೊಡು.
ಬ್ರೆಡ್ ಇಲ್ಲ ಮಲ್ಲಿ ಅಂಗಡ್ಯಾಗ, ಬೇಕಾದ್ರೆ ಬ್ರೆಡ್ ಇಲ್ಲ ಖಾಲಿ ತಗ ತಿಂದ ತಳ ಬಂತ ಕುತ್ಕೋಬೇಕು ತಳಗ. ನಾನು ವಿಡಿಯೋ ಮಾಡ್ರೆ ಕೆಲವು ಬಿಡ್ತೀನಿ ನೋಡು. ನೋಡಮ್ಮ, ವಿಡಿಯೋ ಮಾಡ್ತಾನ ನಾನು ತಿನ್ನವೆಲ್ಲ. ಅಮ್ಮ ನೋಡಮ್ಮ, ವಿಡಿಯೋ ಮಾಡಕ್ ಕುಂತಾನೆ ನೋಡ. ನಾನ್ ನೋಡಲ್ಲ, ಹೋಗಲ್ಲ ತಗ. ಏ ಹೋಗ, ಯಾವನ ಮತ್ತೆ ನೀ ನೋಡು.
ಅಲ್ಲ, ಮೂರ್ ಮೂರ್ ಬ್ರೆಡ್ ತಿಂತಾನೆ ಯಾವನಾದ್ರು.
ಏ ಹೋಗಲೇ.
ಅಲ್ಲ, ಮೂರ್ ಮೂರ್ ಬ್ರೆಡ್ ತಿಂತಾರ.
ನಾನು ನೋಡ್ ಮತ್ತ.
ಬರೀ ಇಂಥದೆಯಾ.
ಇವತ್ತು ನಮ್ಮ ಗುಂಡಲ್ಲು ಮುದ್ದೆ ಮಾಡ್ಕೊಡ್ತೀನಿ ಬಾ ತಿನ್ನು ಅಂತ ಮುದ್ದೆ ಮಾಡ್ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಿಮಗೆ ಯಾರಿಗೂ ಮುದ್ದೆ ಮಾಡೋಕ್ಕೆ ಬರಲ್ಲ ಅಂದರೆ ಈ ಥರನೇ ಮುದ್ದೆ ಮಾಡ್ಕೊಂಡು ತಿನ್ನಿ.
ಮುದ್ದೆ ಅಂತಾರ ಅದನ್ನ? ಹೆಂಗ್ ತಿಂತಾರ ಅದನ್ನ ಮುದ್ದೆನ?
ಹಿಂಗಾಗಿ ಹಿಂಗೆ ತಿಂತಾರೆ.
ಹಂಗಂಗ್ ತಿಂತಾರ?
ಹಂಗೆ ಹಿಂಗೆ ತಕೊಂಡು ಹಿಂಗೆ ಚಂದ ಚಂದ ಹಿಂಗೆ ಮಳಿ.
ನಿನಗೆ ಅದು ಯಾರ ಮುದ್ದೆ ಅಂತ ಹೇಳಕ್ಕಾಕತ್ತ? ಗಂಜಿ ಇದ್ದಂಗೆ ಐತದು. ಗಂಜಿ ಮಾಡಿಟ್ಟಿ ಮುದ್ದೆ ಅಂತೀಯಲ್ಲ. ಅದ್ ನೋಡಲ್ಲಿ, ಗಂಜಿ ಆಗೈತದು, ಮುದ್ದೆ ಅಂತೀಯ.
ಪ್ಲೀಸ್ ಸಪಕರ ಸರಕಬರ್ ಸಬರಕರಾಯ್ ಸರಕ ವಾಟೆವರ್.
ಮಕಂದಿ ಎತ್ತಾನೆ, ಮಕಂದಿ ಎತ್ತಾನೆ. ಅಲ್ಲ, ಮಕಂದಿ ಎತ್ತಾನೆ. ನಿನಗೆ ನಿನಗೆ ಒಚ್ಚಿರೋದಲ್ದೆ ಮತ್ತೆ ಲೈಟ್ ಬೇರೆ ಆಫ್ ಮಾಡ್ಬೇಕಾ?
ಸುಮ್ಮನೆ ಹುಷಾರಿಲ್ಲ ನನಗೆ.
ಆ ಇಲ್ಲೇ.
ತೆಗಿಲೇ, ವಿಡಿಯೋ ಮಾಡಬೇಡ ನೀನ್ ನೋಡು ಮತ್ತ. ಯೂಟ್ಯೂಬ್ ಪಟ್ಟಿ ಬಿ ಹಾಕಿದೆ, ನನ್ನ ಬೈದು ಬಿಡ್ತೀನಿ.
ಅಲ್ಲ, ನಿನಗೆ ಒಚ್ಚಿರೋದಲ್ದೆ ಮತ್
ಏ, ಹೋಗ ತಗ. ನನಗೆ ನಿದ್ದೆ ಬಂದ್ ಸುಮ್ಮಿರ್ಲೇ.
ನಿನಗೆ ನಿದ್ದೆ ಬಂದೈತಾ? ಎಲ್ಲಿ ಮಕ ತೋರ್ಸು.
ಇವ್ ಅಮ್ಮ ಎಲ್ಲ ಕೆಟ್ಟ ಅಮ್ಮ, ತಡೋ ಬೇಡ ನಮ್ಮ ನನಗೆ. ನಾ ಬೈದು ಬಿಡ್ತೀನಿ ಬಿಟ್ಟು ಮಗನೇ.
ಇನ್ನು ಡಿಸೈನ್ ಮಾಡ್ಬೇಕಾದ್ರೆ ಒಂದು ವೀಡಿಯೋ ಮಾಡ್ಕೊಳೋಣ ಅಂತ ವೀಡಿಯೋ ಮಾಡ್ಕೊಳಕ್ಕೆ ಹೋದೆ. ಅಷ್ಟೊತ್ತಿಗೆ ಇವರಿಬ್ಬರು ಚಾರ್ಜಸ್ ಕೊಡ್ಬೇಕಾಕತ್ತಪ್ಪ ವೀಡಿಯೋ ಮಾಡೋಕ್ಕಾದ್ರೆ ಅಂತ ಅನ್ನಕತ್ತಿದ್ರು.
ಚಾರ್ಜಸ್ ಯಾವ ಚಾರ್ಜಸ್? ಚಾರ್ಜಸ್ ಗಿರ್ಜಸ್ ಎಲ್ಲ ಕೊಡಲ್ಲ.
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ ಅಂತವೆ.
ಇನ್ನು ನಮ್ಮ ಗುಂಡಲು ಬರ್ತಡೇ ಹತ್ರ ಬಂತಿರೋದ್ರಿಂದ ಹೊಸ ಡ್ರೆಸ್ ತಗೊಂಬಂದಿದ್ರು. ಆಕೆಗೆ ಹೊಸ ಡ್ರೆಸ್ ಇಷ್ಟ ಇಲ್ಲ, ಬೇಡ ಬಿಟ್ಟು ಬರೋಣ ಅಂತ ಕ್ವಾಟ್ಲೆ ಕೊಟ್ಟಿದ್ದಕ್ಕೆ ಅವಳು ಈ ಥರ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಡ್ರೆಸ್ ಚೆನ್ನಾಗೈತಾ? ಚೆನ್ನಾಗೈತಾ ಡ್ರೆಸ್? ನಿಜಲ್ಲ ಬೇಡ ಕೊಡು, ಡ್ರೆಸ್ ಚೆನ್ನಾಗಿಲ್ಲ, ಬಿಚ್ಚ ಬಿಚ್ಚ. ಡ್ರೆಸ್ ಚೆನ್ನಾಗಿಲ್ಲ, ಬಿಚ್ಚ. ಡ್ರೆಸ್ ಚೆನ್ನಾಗಿಲ್ಲ, ಬಿಚ್ಚ.
ಇಲ್ಲ.
ಇಲ್ಲ.
ಇದೇದಾವಲ್ಲಮ್ಮ.
ಏನಕ್ಕಿದು ಬರ್ತಡೇಗ? ಏನಕ್ಕೆ ಡ್ರೆಸ್?
ಯಾರು ತಂದಾರ?
ಗುಂಡಲ್ಲು.
ಡ್ರೆಸ್ ಯಾರು ತಂದಾರ?
ಯಾರು ತಂದಿದ್ದು ಡ್ರೆಸ್ ಇದನ್ನ? ಡ್ರೆಸ್ ಯಾರು ತಂದಿದ್ದು?
ಜಾಜ್.
ಜಾಜಲ್ಲ.
ಮತ್ತೆ?
ಅಮ್ಮಿ.
ಅಮ್ಮಿ ತಂತ?
ಅಮ್ಮಿ ಜೊತೆಗೆ ಹೋಗೋಣ ಅಂತ ಅಮ್ಮಿ.
ದುಡ್ಡು ಕೊಟ್ಟಿದ್ಯಾರ?
ನಮ್ಮಮ್ಮ.
ಡ್ರೆಸ್ ಚೆನ್ನಾಗಿಲ್ಲ, ಬಿಚ್ಚ ಬೇಡ. ಚೆನ್ನಾಗಿಲ್ಲ, ವಾಪಸ್ ಬಿಟ್ಟು ಬರಂ ಬಾ ಇಲ್ಲಿ.
ಚಟೈತಿ.
ಏ, ಚೆನ್ನಾಗಿಲ್ಲ, ವಾಪಸ್ ಬಿಟ್ಟು ಬರಂ ಬಾ ಇಲ್ಲಿ. ಚೆನ್ನಾಗಿಲ್ಲ, ಬಾ, ವಾಪಸ್ ಬಿಟ್ಟು ಬರೋಣ. ಬೇರೆ ಥರನಂತ ಬಾ. ಚೆನ್ನಾಗೈತಾ? ಇಷ್ಟ ಆಯ್ತಾ? ಓಯ್, ಸಿಹಿ ತಿಂದ್ರೆ ಅಲ್ಲಿ ಉಳ್ಕಕ್ಕವು.
ಅದ್ಬಿಡ್ತೀನಿ.
ಹಾ.
ಅದ್ಬಿಡ್ತೀನಿ.
ಅಲ್ಲಿ ಕರ್ರಗ್ ಹಾಕವು, ಉಳುಕ್ ಹಾಕವು.
ಅದ್ಬಿಡ್ತೀನಿ.
ಯಾಕೆ ಕುಡಿತಿ? ಹಾ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಇವ ಹೆಂಗಿದಾವ ಈ ಏನಂಗ.
ತೋಟ.
ತೋಚಲ್ಲ.
ತೋಟ.
ಏನ್ ತೋಚ್ಬೇಕು?
ಇದು.
ಏನು?
ತೋಟ.
ತೋಚು, ತೋಚು, ತೋಚು.
ತೋಸು.
ತೋಚು. ಏನ್ ತೋರ್ಸ್ಬೇಕು?
ನಾನು.
ನೀನ್ ಏನ್ ನೋಡ್ತಿ? ಏನ್ ನೋಡ್ತಿ? ಆ? ಹಂಗ ಐತಲ್ಲ ಮತ್ತೆ ಕುತ್ತ. ಯಾಕ ಕೊಡ್ತಾ ಬೇಕಾ? ಓ, ನನಗೆ ಕೊಳ್ಪಟ್ಟು ಹಿಡಿತೀಯಾ? ನನಗೆ ಕೊಳ್ಪಟ್ಟು ಹಿಡಿತೀಯ ನೀನು? ನನಗೆ ಕೊಳ್ಪಟ್ಟು ಹಿಡಿತೀಯ? ಯಾರು ನೀನು? ಬೇಡ ನಿನಗೆ. ಯಾಕೆ ಬೇಕು ನೀನು ಚಾ? ಕೊಡ್ಬೇಕ?
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಕೊಡ್ಬೇಕಾ ನೀನು ಚಾ? ಹಾ?
ಬೇಕಂತ.
ಚಾ ಬೇಕಾ?
ಅಯ್ಯ ಬಿಡದೆ ಹೊಡ್ತಕ್ಕೆ.
ಚಾ ಹೊಡ್ತ್ ಬಿತ್ತು ಮತ್ ಹೊಡದ್ಮೇಲೆ ಹೊಡ್ತ್ ಬೀಳಿದಂಗ ಏನ್ ಬೀಳ್ತತಿ? ಮುಕ್ಳಿ ಬಿಟ್ ನಿನ್ ಬೀಳ್ತತ್ತ ಮುಕ್ಳಿಗೆ? ಆ ಹಂಗ ನಾನು ಹೊಟ್ಬಿಡ್ತೀನಿ.
ಪಾಪ ಕಾಲು ಉಡ್ಸಂತಿ ಚಾನ.
ಏನ್ ಕೊಯ್ದ್ ಬಿಡ್ತಿ? ಮಕ್ಕ ಕೊಯ್ದ್ ಬಿಡ್ತೀಯ? ನಾನ್ ಹಂಗ ನಿನ್ ಇಲ್ಲ ಕೊಯ್ದ್ ಬಿಡ್ತೀನಿ ಕಪಾಳಕ್ಕೆ.
ಇವತ್ತು ನಮ್ಮ ಗುಂಡಲದು ಬರ್ತಡೇ ಇತ್ತು. ಅದಕ್ಕೆ ಕೆಲಸ ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ರೆ ಅಲ್ಲಿ ಕೆಲಸ ಬೇಗ ಮುಗಿಲಿಲ್ಲ, ರಾತ್ರಿ ಲೇಟಾಗಿತ್ತು. ಆದರೆ ಏನೂ ಮಾಡೋಕ್ಕಾಗಲ್ಲ ಅಂತ ಕೆಲಸ ಮುಗಿಸ್ಕೊಂಡು ನಮ್ಮ ಗುಂಡಲು ಬರ್ತಡೇಗೆ ಹೋದೆ.
ಈ ಕಡೆ ನೋಡ್ರಿ ಇಬ್ರು.
ಗುಂಡಲ್ಲು, ಏನ್ ಮಾಡಕತ್ತಿಯಲ್ಲ ಕುಂತು?
ಮಮ್ಮುಣ್ಣಕ್ಕೆ.
ಅಜ್ಜಗ್ ಮಮ್ಮ ಉಣ್ಸಿ ಇವತ್ ನೀನು. ಅಜ್ಜಗ್ ಉಣಿಸ್ತೀಯಾ ಗುಂಡಲ್ಲು? ಯಾರ್ದಪ್ಪ ಇದು?
ನಂದು.
ಏನದು ಅವಾಜ್ ಆಗ್ತೀಯಲ್ಲ ಅವಾಗ ಅಗ್ಲಗ್ಲ?
ಏ ನೀನ.
ನೀನೇನು ಅವಾಜ್ ಆಗ್ತೀಯಲ್ಲ? ಹಾ.
ಚಟ್ಟಿ ಚಟ್ಟಿ.
ಬೀಳ್ತೀಯ, ಆಟಾಡಕ್ ಹೋಗಂಗೀಗ.